ಕುಲ ಬಾಂಧವರಿಗೆ ವಂದನೆಗಳು. ನಾನು ಎಮ್ ಎಲ್ ಎ ಆದಾಗ ನಿಮ್ಮ ಗ್ರಾಮನ ದತ್ತು ತಗೋತೀನಿ ಅಂತ ಹೇಳಿದ್ದೆ.
ಇಲ್ಲಿಗೆ ಬಾ, ಇಲ್ಲಿ ಬಾ.
ನಾನು ಮುಂದುವರೆದಿದ್ರೆ ಅದು ಕಂಟಿನ್ಯೂ ಆಗಿರೋದು ಆಗಲಿಲ್ಲ. ಆದರೂ ನಾನು ನಿಮ್ಮ ಜೊತೆಗಿದ್ದೀನಿ. ಕಷ್ಟ ಸುಖಗಳಿಗೆ ನಾನು ಮಾತಾಡಿ, ನಮ್ಮೂರೇ, ಯಾಕಂದರೆ ಎಲ್ಲ ನೂರಕ್ಕೆ ನೂರು ನಮ್ಮ ಜನ ಇರೋದಲ್ಲಿ ನಮಗೆ ನ್ಯಾಯ ಬೇಕು ಅಂತ ನೀವು ಹೋರಾಡ್ತಾ ಇದ್ದೀರಿ. ಆದರೆ ಈಗ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಗೆಜೆಟ್ ಆಗಿದೆ. ಮುದಿಗೆರೆ ಮುದಿಗೆರೆ ಮಜರಾ ಗಡ್ಡೂರು ಅಂತ ಆಗಿದೆ ತೊಂಬತ್ಮೂರಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ನಿರಂತರವಾಗಿ ನಡ್ಕೊಂಡ್ಬಂದಿದೆ. ನಾನು ಅಲ್ಲಿ ಮೀಟಿಂಗ್ ಮಾಡಿದ್ದೀನಿ ಆಫೀಸಲ್ಲಿ, ಪಂಚಾಯತ್ ಆಫೀಸಲ್ಲಿ ಒಂದು ಎರಡು ಮೂರು ಸಾರಿ. ಆಮೇಲೆ ಒಂದು ಸ್ಥಳಾಂತರ ಮಾಡಬೇಕು, ಇರೋದು ಸರಿಯಿಲ್ಲ ಬಿಲ್ಡಿಂಗು ಅಂತ ಹೇಳಿದಾಗ ಆ ಬಿಲ್ಡಿಂಗ್ ಭಾಳ ಶಿಥಿಲ ಆಗಿತ್ತು, ಹಾಳಾಗೋಗ್ಬಿಟ್ಟಿದೆ, ಹೊಸದಾಗಿ ಕಟ್ಬಿಡೋಣ ಅಂತ ಅಂದ್ಬಿಟ್ಟು ಒಂದು ಗುದ್ಲಿ ಪೂಜೆ ನಾನು ಮಾಡಿದೆ. ಎಲ್ಲಿ? ಮುದಿಗೆರೆ, ಅದಕ್ಕೆ ಮಧ್ಯ ಐನೂರು ಮೀಟ್ರ್ ಏನೋ ಇದೆ ಅದು, ಮತ್ತೆ ಫಾರೆಸ್ಟ್ ಆಫೀಸ್ ಇದೆಯಲ್ಲ ಅಲ್ಲಿ ಮಾಡಿದೆ. ಅವಾಗ ಚೇರ್ಮನ್ ಇದ್ರು ಲೇಡಿ ಯಾರು ಅದು, ಭಾರತಿ. ನಾವು ಅವ್ರ ಅವ್ರ ಕೈಲೇ ಪೂಜೆ ಮಾಡಿಸಿ ನಾವೆಲ್ಲ ಒಟ್ಟಿಗೆ ಅಲ್ಲಿ ಪೂಜೆ ಮಾಡಿದ್ವಿ. ಹಂಗೆ ಮುಂದುವರೆದು ಅವಾಗೇನು ಯಾರ್ದು ಆಕ್ಷೇಪಣೆ ಇರಲಿಲ್ಲ. ಈಗ ನಾನು ಏನೋ ಮಾಡ್ತಾರೆ ಸಾಹೇಬರು, ಕೆಲಸಗಳು ಮಾಡ್ತಾ ಇದ್ದಾರೆ, ಒಳ್ಳೇದು ಮಾಡ್ತಾರೆ ಅಂತ ಸುಮ್ಮನೆ ಯಾರೂ ಚಕಾರ ಇರ್ತಿರ್ಲಿಲ್ಲ ಅವಾಗ. ಈಗ ಇದು ಸಮಸ್ಯೆ ಉದ್ಭವ ಆಗಿದೆ. ಈಗ ನೀವು ಇಲ್ಲಿ ಮೊದಲೇ ಚರ್ಚೆ ಮಾಡಿದ್ರೆ ನನ್ನ ಹತ್ರ ಇಷ್ಟೊತ್ತಿಗೆ ಏನಾದರೂ ಒಂದು ಇತ್ಯರ್ಥ ಮಾಡುವಂಥ ಒಂದು ಇದು ಸಿಗ್ಬೋದಾಗಿತ್ತು ಪರಿಹಾರ. ಬಟ್ ಈಗಲೂ ಪರಿಹಾರ ನಾವು ಮಾಡಲೇಬೇಕು, ಅದನ್ನು ಇತ್ಯರ್ಥ ಮಾಡಲೇಬೇಕು. ಇದೊಂದು ಸಮಯ. ನೀವು ಹನ್ನೊಂದು ದಿವಸದಿಂದ ಕುತ್ಕೊಂಡು ನಾನು ಮೀಡಿಯಾದಲ್ಲಿ ನೋಡಿದೆ, ಡಿ ಸಿ ಬಂದಿದ್ದು, ಆಮೇಲೆ ನಿಮ್ಮ ಇವರು ಎಮ್ ಎಲ್ ಎ ಅವರು ಬಂದಿದ್ದು ಎಲ್ಲ ನಾನು ನೋಡಿದೆ. ಇಲ್ಲಿ ಇಷ್ಟೊಂದು ಸಮಸ್ಯೆ ಇದೆ ಇಲ್ಲಿ ಅಂತ. ನಾನಿದ್ದಾಗ ಇಷ್ಟೊಂದು ಧರಣಿಗಳು ಅವು ಇವುಕ್ಕೆ ಅವಕಾಶ ಇರಲಿಲ್ಲ. ನಾನು ನೇರವಾಗಿ ಹೇಳ್ತಾ ಇದ್ದೆ. ನಮ್ಮ ಸಂಸ್ಥೆ ವಿಜಯಕುಮಾರ್ ಒಂದ್ಸರಿ ಹೇಳಿದೆ, ನಾನು ಯಾರಂತ ತಿಳ್ಕೊಂಡಿದ್ಯಾ, ನೀನು ಡಿ ಎಸ್ ಎಸ್, ನಾನು ಡಿ ಎಸ್ ಎಸ್, ಏನೋ ನೀನು ಸುಮ್ಮನೆ ಅವೆಲ್ಲ ಮಾಡ್ಕೊಬೇಡಿ, ಏನಿದ್ರೆ ನಾ ಥರ ಬಾ, ಈ ಧರಣಿಗಳು ಅವು ಇವು ಮಾಡಬೇಡ ಅಂತ ಹೇಳಿ. ಬಟ್ ನೀವು ಮಾಡೋದ್ರಲ್ಲಿ ಏನೋ ಒಂದು ಆಗ್ತಾ ಇದೆ. ಅದು ಬುಧಗೆರೆಗೆ ಒಂದು ಪಂಚಾಯತಿ ನಾವು ತರಬೇಕು, ವರ್ಗಾವಣೆ ಮಾಡಬೇಕು, ಅಲ್ಲಿಂದ ಶಿಫ್ಟ್ ಮಾಡಬೇಕು ಅಂತ. ಈಗ ದೊಡ್ಡ ಪಂಚಾಯತಿ ಇಲ್ಲಿ ನಮ್ಮ MULBAGAL ಕ್ಷೇತ್ರದಲ್ಲಿ ಇಪ್ಪತ್ನಾಲ್ಕು ಮೆಂಬರ್ಸ್ ಇದ್ದಾರಲ್ಲಪ್ಪ. ಇಪ್ಪತ್ತು
ಇಪ್ಪತ್ಮೂರು.
ಇಪ್ಪತ್ತು ಇಪ್ಪತ್ತು
ಎರಡನೇ ದೊಡ್ಡದು, ಎರಡನೇ ಅತಿ ದೊಡ್ಡದು.
ಮೊದಲನೇ ನೆನಪಲ್ಲಿ ದೊಡ್ಡದು ಅಂತ ಹೇಳಿದೆ, ಇದು ದೊಡ್ಡದು ಅಂತ ಬರ್ತಾ ಯಾರು ಮಾತಾಡ್ಕೊಂಡ್ ಬಂದೆ. ಸೊ ಇಪ್ಪತ್ತ್ಮೂರು ಜನ ಇದ್ದಾರೆ. ಅದರಲ್ಲಿ ಹೆಚ್ಚಾಗಿ ನಮ್ಮ ನಮ್ಮವರ ರಿಸರ್ವೇಷನ್ ಇವರೇ ಇದ್ದಾರೆ ಜಾಸ್ತಿ. ನಮ್ಮ ಪ್ರಕಾಶು ಇದ್ದಾರೆ ಇಲ್ಲಿ, ಪ್ರಕಾಶ್ ಪ್ರಕಾಶ್ ಇಲ್ಲೇ ಇದ್ದಾರೆ, ಗಡ್ಡೂರು ಪ್ರಕಾಶ್. ಇವರು ಆವತ್ತಿಂದನೂ ಪಾಪ ಅವರು ಕೆಲಸ ಕಾರ್ಯಗಳಿಗೆ ಭಾಳ ಸಪೋರ್ಟ್ ಕೊಡ್ತಾರೆ ಯಾರೇ ಆಗಲಿ, ನಮ್ಮ ಗಡ್ಡೂರು ಪ್ರಕಾಶ್ ಅವರು. ಸೊ ಅವರು ನಾನು ಬರೋಕ್ಕೆ ಹೇಳಿದೆ, ಏ ಬರ್ಬೇಡಪ್ಪ, ಬರ್ತಾ ಇದ್ದೀನಿ, ಇತ್ಯರ್ಥ ಮಾಡಲೇಬೇಕು, ನಾವು ಹಂಗೆ ಬಿಟ್ಟರೆ ಆಗೋದಿಲ್ಲ. ಪೂರ್ಣ ಬೆಂಬಲ ಅವ್ರದ್ದಿದೆ, ಮಾಡೋಣ ಸರ್, ಹಂಗೇನಿಲ್ಲ. ಏನಾಗಿದೆ, ಇದನ್ನು ಡಿ ಸಿ ಹತ್ರ ಮಾತಾಡಬೇಕು, ಡಿ ಸಿ ಫೈನಲ್ ಅಥಾರಿಟಿ. ಇಲ್ಲಿ ನಮ್ಮ ಇವರು ರಿಪೋರ್ಟ್ ಕೊಡಬೇಕು. ಆಲ್ರೆಡಿ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ಆ ರಿಪೋರ್ಟು ಒಪ್ಪಬೇಕಲ್ಲ ಅವರು.
ಯಾರು ಇವ್ರು ನಮ್ಮ ಸರ್ವೇಶ್ ಅವರು, ಇ ಅವರು, ಅವ್ರ ಜವಾಬ್ದಾರಿ ಇದೆ. ಅವ್ರು ಕೊಡಬೇಕಾದ್ರೆ ಗ್ರಾಮಸ್ಥರ ಎಲ್ಲ ಗ್ರಾಮಗಳ ಗ್ರಾಮಸ್ಥರ ಒಂದು ಅಭಿಮಾ ಅಭಿಪ್ರಾಯ ತಗೋಬೇಕು. ಆಮೇಲೆ ಮೆಂಬರ್ಗಳು, ಪಂಚಾಯಿತಿ ಮೆಂಬರ್ಗಳೆಲ್ಲ ಸೇರಿ ರೆಸೊಲ್ಯೂಷನ್ ಮಾಡಿ ಸಿ ಒ ಕೊಡಬೇಕು. ಸಿ ಒಗೆ ಅಂದ್ರೆ ಇವ್ರ ಮುಖಾಂತರ ಸಿ ಒ ಕೊಡಬೇಕು. ಆಮೇಲೆ ಡಿ ಸಿ ಹೋಗ್ಬೇಕು. ಆಮೇಲೆ ಮತ್ತೆ ಈ ಅದನ್ನೆಲ್ಲ ಪರಿಶೀಲನೆ ಮಾಡಿ ಡಿ ಸಿ ಸುಪ್ರೀಂ ಅವ್ರು ಏನು ಮಾಡ್ತಾರೆ, ಆರ್ಡರ್ ಮಾಡಬೇಕು. ಮಾಡಿ ಸರ್ಕಾರಕ್ಕೆ ಹೋಗಿ ಮತ್ತೆ ಗೆಜೆಟ್ ನೋಟಿಫಿಕೇಶನ್ ಆಗಬೇಕು. ಇಷ್ಟು ಕೆಲಸ ಇದೆ, ಇದು ಟೈಮ್ ಹಿಡಿಯುತ್ತೆ. ಇದಕ್ಕೆಲ್ಲ ಸ್ವಲ್ಪ ಓಡಾಡಿ ಎಲ್ಲ ಗ್ರಾಮಗಳಲ್ಲಿ ಬೇಕಾದ್ರೆ ಹೋಗೋಣ. ಹೋಗ್ಬಿಟ್ಟು ಅವ್ರ ಮನೆ ಹೊಲಿಸಿ ಎಲ್ಲ ನಾನು ಮಾಡೋದಕ್ಕೆ ತಯಾರಿದ್ದೀನಿ. ನೀವು ಹಿಂಗೆ ಕುತ್ಕೊಂಡು ದಿನಗಟ್ಟಲೆ ಅದು ಟೈಮ್ ತಗೊಳುತ್ತೆ. ಇದು ಕುತ್ಕೊಂಡು ಕಾಲ ಕಳೆ ಬದಲು ಅಲ್ಲಿ ಹೋಗಿ ಜನಗಳನ್ನ ಹತ್ರ ಮಾತಾಡಿ ಅವ್ರ ಅಭಿಪ್ರಾಯ ತಿಳ್ಕೊಂಡು ಸದ್ಯಕ್ಕೆ ತಾತ್ಕಾಲಿಕವಾಗಿ ಇದನ್ನು ನಿಲ್ಲಿಸಿ ಒಂದು ನಿಮ್ದೇನಿದೆ ಹೋರಾಟ ಅನಿರ್ದಿಷ್ಟ ಅಂತ ಮಾಡೋದ್ ಬದಲು ಇವತ್ತು ಕೊನೆ ಮಾಡೋಣ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ನನ್ನ ಮೇಲೆ ನಂಬಿಕೆ ನಿಮಗಿದ್ರೆ ನೋಡಿ, ನಾನು ಯಾ ಹೇಳಿದ ಮಾತು ತಪ್ಪಲ್ಲ. ನಮ್ಮ ಸತೀಶ್ಗೂ ಗೊತ್ತು, ನಮ್ಮ ಮೆಕ ಮೆಕ್ಯಾನಿಕ್ಗೂ ಗೊತ್ತು. ನಮ್ಮ ಜನಾಂಗಕ್ಕೆ ಸೈಟ್ ಕೊಡ್ಬೇಕಂತ ನಾನು ಇಷ್ಟು ಕೆಲಸ ಮಾಡಿದೆ ಸಿ ಎಮ್ ಸಿ ಕಡೆಯಿಂದ, ಅವೆಲ್ಲ ಗೊತ್ತಲ್ಲ. ಈಗಲೂ ಅದು ಬಿಡಬೇಡಿ. ಯಾರು ಇಲ್ಲ ಅಂದರೆ ಅಲ್ಲಿ ಹೋಗಿ ನಾವು ಆಕ್ಯುಪೈ ಮಾಡೋಣ, ಮನೆಗಳು ಕಟ್ಕೊಳ್ಳೋಣ, ರೆಗ್ಯುಲರೈಸ್ ಮಾಡಿಕೊಡ್ತಾರೆ. ಎದುರ್ಕೊಳ್ಳೋಂಥದ್ದು ಏನಿಲ್ಲ, ನಾನು ಇದೀನಲ್ಲ. ಏನು ಕನಿ ಅದನ್ನು ಮಾಡಲೇಬೇಕು, ನಮ್ಮವ್ರಿಗೆ ಕೊಡಲೇಬೇಕು. ಅಂಬೇಡ್ಕರ್ ನಗರದ ಥರ ಗೊತ್ತಲ್ಲ, ಹೊಸದಾಗಿದೆಯಲ್ಲ ಅದು. ಹಾಂ, ಈಗ ಹೆಣ್ಮಕ್ಳೆಲ್ಲ ಇಲ್ಲಿ ಕುತ್ಕೊಂಡಿದ್ದೀರಾ, ಹತ್ತು ದಿವಸ ಹನ್ನೊಂದು ದಿವಸದಿಂದ ಇಲ್ಲಿ ಇದ್ದೀರಾ. ಈಗ ಇದು ಕಾನೂನು ಚೌಕಟ್ಟಿನಲ್ಲಿ ಮಾಡುವಂಥ ಒಂದು ಪ್ರಕ್ರಿಯೆ ಇದು. ಅದಕ್ಕೆ ನೀವೆಲ್ಲ ಸಹಕಾರ ಮಾಡಿ, ಇದು ಅಂದ್ರೆ ಅವ್ರಿಗೂ ಇವ್ರಿಗೂ ಎಲ್ಲ ಅನುಕೂಲವಾದ ಜಾಗದಲ್ಲಿ ಎಲ್ಲ ಚರ್ಚೆ ಮಾಡಿ ಅಭಿಪ್ರಾಯ ತಗೊಂಡು ಗ್ರಾಮಸ್ಥರಿಂದ ಎಲ್ಲ ಗ್ರಾಮಗಳು, ಎಷ್ಟು ಗ್ರಾಮ ಇದೆ ಅದು ಒಟ್ಟು ಇಪ್ಪತ್ತಾರು ಗ್ರಾಮಗಳಿದೆ. ಇಪ್ಪತ್ತಾರು ಗ್ರಾಮ ಜನಗಳ ಅಭಿಪ್ರಾಯ ತಗೊಳ್ಳೋಣ. ಎಲ್ಲ ಗ್ರಾಮದಲ್ಲೂ ನಮ್ಮ ಜನಾಂಗ ಇದ್ದೇ ಇದೆ. ಮುದಿಗೆರೆ ಹಂಡ್ರೆಡ್ ಪರ್ಸೆಂಟು ನಮ್ಮ ಜನಾಂಗ ಇಲ್ದಿದ್ದ ಊರು ಇಲ್ಲೇ ಇಲ್ಲ, ನಮ್ಮ ಜನಾಂಗ ಇಲ್ದಿದ್ದ ಊರೇ ಇಲ್ಲ. ನಾವು ನಮ್ಮವ್ರು ಬೇಕಲ್ಲ ಎಲ್ಲದಕ್ಕೂ, ಸಪೋರ್ಟ್ಗೆ, ಅವರು ಹೊಲ ಉಳಕ್ಕೆ ಮಾಡೋಕ್ಕೆ ಸಪೋರ್ಟ್ ಎಲ್ಲ ಅವತ್ತಿಂದ ಬಂದ್ಬಿಟ್ಟಿದೆ ಅದು ರೂಢಿ ಅದು ಅಲ್ವಾ. ನಾವು ನಾವು ಬೇಕು, ನಮ್ಮ ಸಹಾಯ ಬೇಕೇ ಬೇಕು ಬೇರೆಯವ್ರಿಗೆ. ಹಂಗಾಗಿ ನಮ್ಮನ್ನೇನೋ ಅವರು ಈ ವಿಷಯದಲ್ಲಿ ಸಪೋರ್ಟ್ ಮಾಡ್ತಾರೆ ಅಂತ ನಂಗೆ ನಂಬಿಕೆ ಇದೆ. ಯಾಕೆ ಅವ್ರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ನನ್ನ ವಿಷಯದಲ್ಲಂತೂ.